ಎಲ್ಲ ತರದ ಅವಕಾಶಗಳು ಅವರ ಒಂದು ವರದಿಯಲ್ಲೇ ಅವರು ಕೊಟ್ಟಿದ್ದಾರೆ ಸೊ ನಾವು ಈಗೇನು ನಮ್ಮ ಕರ್ನಾಟಕ ನಮ್ಮ ಅಲಾಟ್ ಸ್ಟೇಷನ್ಗೆ ಬೇರೆ ಮಿನಿಮಮ್ ನಲವತ್ತರಿಂದ ನಲವತ್ತೈದು ಟಿ ಎಂ ಸಿ ಕೊಡಬೇಕು ಅಂತ ನಾವು ಹೇಳಿದ್ದೇವೆ ಇನ್ನೊಂದು ಪ್ರಮುಖವಾದಂತಹ ವಿಚಾರ ಈಗ ನಾವು ನೀವು ಅಲಾಟ್ ಮಾಡಬೇಕಾದ್ರೆ ಈ ಒಂದು ಬೇಡ್ತಿ ವರ್ಧ ಮತ್ತು ಗೋದಾವರಿ ಕಾವೇರಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡುವಾಗ ಐದು ಟಿ ಎಂ ಸಿ ನೀರನ್ನು ಪ್ರತ್ಯೇಕವಾಗಿ ನೀವು ನಮಗೆ ಕುಡಿಯೋ ಅನುಕೂಲ ಆಗಲಿ ಅಂತ ಹೇಳಿ ಐದು ಭೀಮಾ ರಿವರ್ ಸಬ್ಸ್ಟೇಷನ್ಗೆ ನೀವು ಕೊಡಬೇಕು ಅಂತ ಹೇಳಿ ನಾನು बस सर मोमेंट डाउन करो भाई, भाई।, भाई। दूंगर। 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 ನಿನ್ನೆ ಇಪ್ಪತ್ನಾಲ್ಕನೇ ಮೀಟಿಂಗು ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ ಅದೊಂದು ಸಂಸ್ಥೆ ಕೋರ್ಟ್ ಆದೇಶದ ಬೇರೆಗೆ ಇಂಟರ್ಲಿಂಕಿಂಗ್ ರಿವರ್ ನದಿಗಳ ಭಾರತದ ನದಿಗಳ ಜೋಡಣೆ ವಿಚಾರದಲ್ಲಿ ಒಂದು ಏಜೆನ್ಸಿನ ಅಂದ್ರೆ ಒಂದು ಸಬ್ ಸೇನಾ ನೇಮಕ ಮಾಡಿದ್ರೆ ನಮ್ಮ ಸೆಂಟ್ರಲ್ ಯೂನಿಯನ್ मिनिस्टर ಚೇರ್ಮನ್ ಇರ್ತಾರೆ ಸೋ ನಾವೆಲ್ಲ ಮೆಂಬರ್ಸ್ ಇರ್ತೀವಿ ಕಿರೋ ಆಫೀಸರ್ಸ್ ಎಲ್ಲ ಕೂಡ ಎಲ್ಲರ ಜೊತೆ ಎಲ್ಲ ಆಗಿರ್ತಾರೆ ಸೋ ಇದು 24ನೇ ಮೀಟಿಂಗ್ ಆಯ್ತು ಆ ಮೀಟಿಂಗ್ ಅಲ್ಲಿ ಅನೇಕ ವಿಚಾರಗಳನ್ನು ನಾವೆಲ್ಲ ಚರ್ಚೆ ಮಾಡಿದ್ದೇವೆ ನಮ್ಮ ಗೋದಾವರಿ ಕಾವೇರಿ ಲಿಂಕ್ ಬಗ್ಗೆ ಕೂಡ

When you say this is a show of friends, I wish everyone good luck to them. <laughs> Sir, uh, there are few MPs in the Congress Party who believe that Priyanka Gandhi has a very bright future and has a very large political career as well, keeping in mind the way she has been speaking on Bangladesh and the government has failed. And they believe that Priyanka Gandhi, if uh, she becomes a Prime Minister, which she can, then uh, she will answer all the questions in a very मलिकार्जुन well राहुल and one or two leaders like me or workers like me should be on a, on a basic principle of the political party. So no names should be speculated. We believe in leadership. We believe in nothing. is yes, Any day, Congress party can take a decision. No discipline is more important. I don't want anyone to make any confusion. ರಾಹುಲ್ ಗಾಂಧಿ ಒಂದು ಗೋದಾವರಿ ಒಂದು ಬೀಳ್ತಿ ಇವೆರಡಲ್ಲೂ ಕೂಡ ತೇರ್ಕೊಳ್ಳಿಕ್ಕೆ ಅವರು ರೆಡಿ ಆಗ್ತಾ ಇದಾರೆ ಬಟ್ ಗೋದಾವರಿಗೆ ಕಾವೇರಿ ಲಿಂಕ್ ನಮ್ಮ ಸ್ಟೇಟ್ ಹತ್ರ ಬರ್ತಾ ಇಲ್ಲ ಸೊ ಆ ನೀರು ಹಾಕ್ಬಿಟ್ಟು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ಡಿಸ್ಕಶನ್ ಮಾಡ್ತೀವಿ ಅಂತ ಏನಾದ್ರು ನಮಗೆ ಹದಿನೈದು ಪಾಯಿಂಟ್ ಒಂಬತ್ತು ಟಿ ಎಂ ಸಿ ನಮ್ಗೆ ಅಲರ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಮತ್ತೆ ನಿಮ್ಗೆ ಚರ್ಚೆ ಮಾಡ್ತೀವಿ ಅಂತ ನಾವು ಹೇಳ್ತೇವೆ ಇದು ದಿಸ್ ಇಸ್ ಕನೆಕ್ಟೆಡ್ ಟು ವಾಟರ್ ಇಶ್ಯೂ ಇನ್ನೊಂದು ನಾನು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಇಶ್ಯೂನ ಭೇಟಿ ಮಾಡಿದೆ ನಾನು ಕನ್ನಡ ಸಾಹಿಬ ಭೇಟಿ ಮಾಡಿ ಕೆಲವು ಇರುವಂತಹ ಪೆಂಡಿಂಗ್ ಎಲ್ಲ ಕೂಡ ನಾನು ಕೇಳಿಕೊಂಡಿದ್ದೇನೆ ಹಿಂದೆ ಬಿ ಎಂ ಆರ್ ಸಿ ಟು ಈಗೇನು ನಾವು ಮಾಡಿದೀವಿ ಜುಲೈ ಹತ್ತರಲ್ಲಿ ಆಗಿದ್ದಂತ ಒಂದು ಡಿ ಪಿ ಆರ್ ಅಂದ್ರೆ ಹದಿನೈದು ವರ್ಷ ಹಿಂದೆ ಆ ಇಪ್ಪತ್ತಾರು ಸಾವಿರ ಕೋಟಿ ಇತ್ತು ಈಗ ನಲವತ್ತು ಸಾವಿರ ಕೋಟಿ ಆಗಿದೆ ಲ್ಯಾಂಡ್ ಅಕ್ವಿಶಿಷನ್ ಎರಡು ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗಿದೆ ಹಿಂದೆ ಎರಡ್ ಸಾವಿರದ ಇನ್ನೂರ ಐವತ್ತಿತ್ತು ಈಗ ಐದು ಸಾವಿರದ ನೂರ ತೊಂಬತ್ತೈದು ಕೋಟಿ ಇದೆ ಆಲ್ಮೋಸ್ಟ್ ಮೂರು ಸಾವಿರ ಜಾಸ್ತಿ ಆಗಿದೆ ಸಿವಿಲ್ ವರ್ಕ್ಸ್ ಹನ್ನೆರಡು ಸಾವಿರ ಐದಿದ್ದು ಹದಿನಾರು ಸಾವಿರ ಕೋಟಿ ಆಗಿದೆ ಒಟ್ಟು ನಾಲ್ಕು ಸಾವಿರ ಕೋಟಿ ರೂಪಾಯಿ ನಾಲ್ಕು ನಾಲ್ಕು ಸಾವಿರದ ಕೋಟಿ ರೂಪಾಯಿ ಅಷ್ಟು ಬರೀ ಜಾಸ್ತಿ ಆಗಿದೆ ಒಟ್ಟು ಇಪ್ಪತ್ತಾರು ಸಾವಿರ ಇದ್ದು ಟೋಟ್ಲಿ ಈಗ ಅಜಾನ್ ಫೈವ್ ಸಿಕ್ಸ್ ಟ್ವೆಂಟಿ ಫೈವ್ ನಾವು ಅಪ್ರೂವ್ ಮಾಡಿರೋ ಪ್ರಕಾರ ನಲ್ವತ್ ಸಾವಿರ ಕೋಟಿ ರೂಪಾಯಿ ಆಗಿದೆ ಅದು ಸ್ವಲ್ಪ ಡಿಲೇ ಆಗಿರೋದ್ರಿಂದ ನೀವು ಅಪ್ರೂವಲ್ ಕೊಡಬೇಕು ಅಂತೇಳಿ ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕು ಆರ್ಡ್ರ್ ಒಳಗಡೆ ನಾವು ಅದನ್ನು ಮುಗಿಸ್ತೇವೆ ಅನ್ನೋದನ್ನು ನಾನು ಬೆಂಗಳೂರಲ್ಲೂ ಕೂಡ ಮಾಡಿದೆ ಅದು ಕೂಡ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿ ತ್ರೀ ಎಂದ್ರೆ ಫೇಸ್ ತ್ರೀಗೆ ಸೊ ಮೂವತ್ತಾರು ಪಾಯಿಂಟ್ ಐವತ್ತೊಂಬತ್ತು ಕಿಲೋಮೀಟರ್ ಸರ್ಜಾಪುರದಿಂದ ಹೆಬ್ಬಾಳು ಇಪ್ಪತ್ತೆಂಟು ಸ್ಟೇಷನ್ ಬರ್ತದೆ ವಿತ್ ಎಲಿವೇಟೆಡ್ ಸೆಕ್ಷನ್ ಇಪ್ಪತ್ತೆರಡು ಕಿಲೋಮೀಟರ್ ಅಂಡರ್ ಗ್ರೌಂಡ್ ಹದಿನಾಲ್ಕು ಕಿಲೋಮೀಟರ್ ಚಾಂಚು ಅದು ಕೂಡ ನೀವು ನಂಗೆ ಅಪ್ರೂವಲ್ ಕೊಟ್ಟರೆ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೇವೆ ಸುಮಾರು ಇಪ್ಪತ್ತ ಎಂಟು ಸಾವಿರ ಕೋಟಿ ರೂಪಾಯಿ ಒಟ್ಟು ಅದು ಇಪ್ಪತ್ತೆಂಟು ಸಾವಿರದ ನಾನೂರ ಐದು ಕೋಟಿ ರೂಪಾಯಿ ನಾವು ಹದಿನೈದು ಒಂದರಲ್ಲೇ ಇಲ್ಲ ನಾವು ಹದಿನೈದು ಒಂದು ಇಪ್ಪತ್ತೈದರಲ್ಲೇ ನಾವು ಅದನ್ನ ಸಬ್ಮಿಟ್ ಮಾಡ್ ಮಾಡಿದ್ದೇವೆ ಆಮೇಲೆ ಅವರೊಂದು ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರು ಸರಿ ಇದೆಯೋ ಇಲ್ಲೋ ಅಂತ ಹೇಳಿ ಸಹಿಸ್ತಾರ ಅಂತ ಒಂದು ಸಂಸ್ಥೆ ಕೇಳಿ ಅವರು ಮಾಡ್ತಾ ಇದಾರೆ ಅವ್ರೇನೋ ಒಂದ್ ಎರಡು ಸಾವಿರ ರೂಪಾಯಿ ಒಂದ್ ಎರಡು ಸ್ಟೇಷನ್ ಬಿಡಬೇಕು ಅಂತ ಹೇಳಿದ್ವಿ ಆಯ್ತು ನಿಮ್ಗೆ ಏನ್ ಬೇಕಾದ್ರೂ ತೀರ್ಮಾನ ಮಾಡಿ ನಮ್ಗೆ ಅಪ್ರೂವಲ್ ಕೊಡಿ ನಮ್ಗೆ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು ಆರ್ ಟಿ ಪಿ ಎಸ್ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಆರ್ ಆರ್ ಟಿ ಎಸ್ ಸೊ ಬೆಂಗಳೂರು ಬಿಡದಿ ಮೈಸೂರು ಮಧ್ಯ ಬೆಂಗಳೂರು ಹಾರೋಳ್ಳಿ ಕನಕಪುರ ಬೆಂಗಳೂರು ನೆಲಮಲ್ಲಾ ತುಮಕೂರು ಬೆಂಗಳೂರು ಏರ್ಪೋರ್ಟ್ ಚಿಕ್ಕಬಳ್ಳಾಪುರ ಕೋಟೆ ಕೋಲಾರ ಇದಕ್ಕೆಲ್ಲ ಕೂಡ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ಇಲ್ಲಿ ಮುಂದಕ್ಕೆ ಪ್ರಾಜೆಕ್ಟ್ ಯಾಕೆಂದ್ರೆ ಸ್ಯಾಟಲೈಟ್ ಟೌನ್ಗಳು ಅಲ್ಲಿ ಬೆಳೆಸಬೇಕು ಬೆಂಗಳೂರಿಗೆ ದಟ್ಟಣೆ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದು ಕೂಡ ಅವರಿಗೆ ಪ್ರಮುಖವಾಗಿ ತಿಳಿಸಿದ್ದೇವೆ ಕೃಷ್ಣ ಬೇಸಿನಲ್ಲಿ ಬೆಳಕಿ ಇದು ಗೋದಾವರಿ ಕಾವೇರಿ ಲಿಂಕ್ ಅಲ್ಲಿ ಐದು ಟಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ನಮಗೆ ಎಕ್ಸ್ಟ್ರಾ ಅಲಾಟ್ಮೆಂಟು ಯಾಕೆಂದ್ರೆ ನಮಗೆ ನೀರಿಗೆ ಬಹಳ ಗುಲ್ಬರ್ಗಾ ರೀಜನ್ ಎಲ್ಲ ಬಹಳ ಮುಂದಾಗ್ತಾ ಇದೆ ಅದನ್ನ ಕೊಡಬೇಕು ಅಂತ ಹೇಳಿದ್ದೇನೆ ಸೊ ಅದು ನನ್ನ ಪ್ರಮುಖವಾದಂತ ವಿಚಾರ ಸೊ ಈ ಎಲ್ಲ ಕೂಡ ಕೊಟ್ಟಿದ್ದೇವೆ ಆಮೇಲೆ ಈಗ ನಾನು ಅವ್ರಿಗೊಂದು ಮುಖ್ಯವಾಗಿ ನಾವು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೀವಿ ನಾವು ಡಿ ಪಿ ಆರ್ ನ ತಯಾರು ಮಾಡಿ ನೀವು ಬೆಡ್ತೀವಿ ಹೋದ ವಿಚಾರಕ್ಕೆ ಯು ಸೈಟ್ ಕೂಡ ನಾವು ಮಾಡಿದೀವಿ ಒಂದು ಪ್ರಮುಖ ಏನಂತ ಅಂದ್ರೆ ಒನ್ ನೂರ ಟಿ ಎಂ ಸಿಪೋಸಿಡ್ ಇರೋದ್ರಿಂದ ಈಗ ನಾನು ಹೇಳಿದಂಗೆ ಹದಿನೈದು ಪಾಯಿಂಟ್ ಏಟ್ ಟಿ ಎಂ ಸಿ ನಮ್ಮ ರಾಜ್ಯಕ್ಕೆ ಬೆನಿಫಿಷಿಯರ್ ಆಗೋ ದೃಷ್ಟಿಯಿಂದ ನಮ್ಮಂತೇಡ್ತಿ ವರ್ಧಾ ಇಂಟರ್ಲಿಂಕ್ ಅಲಾಕೇಶನ್ ಹದಿನೆಂಟು ಒನ್ ಟಿ ಎಂ ಸಿ ಈಗ ಅವರು ಮಾಡೋಕ್ಕೆ ಸಿ ಜಿ ಲಿಂಕ್ನ ಅವ್ರಿಗೆ ಅಲ್ಲೇ ಹೇಳಿದ್ದಾರೆ ಸೊ ಅದಕ್ಕೆ ನಮ್ಮ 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 ರಾಜ್ಯದಲ್ಲಿ ಇರೋದ್ರಿಂದ ನಾನು ಅದಕ್ಕೆ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ ನಮ್ಮ ಚೀಫ್ ಇಂಜಿನಿಯರಿಂಗು ಎಮ್ ಡಿಒಗಳು ಅಥವಾ ಎಂ ನೆನೆ ಸೈನ್ ಮಾಡಿಸಿದ್ದೀವಿ ಅಗ್ರಿ ಮಾಡಿದ್ದೀವಿ ಇದು ಕಾಸ್ಟು ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಆಗ್ತದೆ ನೈಂಟಿ ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟು ಟೆನ್ ಪರ್ಸೆಂಟ್ ನಮ್ಮ ಸ್ಟೇಟ್ ಗೌರ್ಮೆಂಟು ಆ ಒಂದು ವ್ಯಾರ್ಥಿದೆ ಇದು ಇರ್ತದೆ ಸೊ ಅದರಿಂದ ಎಲ್ಲೆಲ್ಲಿ ನಮಗೆ ಒಂದು ಹೊಸ ಯೋಜನೆಗಳಿದೆ ಯೋಜನೆಗಳಲ್ಲಿ ಅನುಕೂಲ ಇರೋ ದೃಷ್ಟಿಯಿಂದ ನಾವು ಒಪ್ಪಿಗೆಯನ್ನು ನಾವು ಕೊಟ್ಟಿದ್ದೇವೆ ಎರಡನೇದು ಕೇಂದ್ರ ಸರ್ಕಾರಕ್ಕೆ ನಾವು ಮಿನಿಸ್ಟರ್ಗೆ ಮೇಕೆದಾಟು ಪ್ರಾಜೆಕ್ಟ್ ಎಲ್ಲಾ ಪ್ರಪೋಸಲ್ಸ್ ನಾವು ಇನ್ನೊಂದ್ ಎರಡು ತಿಂಗಳಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ ಅಂತ ಆ ಮಿನಿಸ್ಟರ್ ಹೇಳಿದ್ದೇನೆ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ದೇನೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿರೋದ್ರಿಂದ ಅದನ್ನು ಕೂಡ ಅವರಿಗೆ ಮಂದಣ ಮಾಡಿಕೊಟ್ಟಿದ್ದೇನೆ ಆಮೇಲೆ ನಮ್ದು ಏನು ಕ್ಯಾಬಿನೆಟ್ ಅಲ್ಲಿ ಇದೆ ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಕೂಡ ಮತ್ತೆ ನೀವು ನಮ್ಮ ಹಣ ನೀವು ರಿಲೀಸ್ ಮಾಡಲೇಬೇಕು ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ಕೂಡ ಗಾಡಿ ಹೇಳಿದ್ದೇನೆ ಜೊತೆಗೆ ಕೃಷ್ಣ ವಾಟರ್ ಇದೆ ಬೇಸಿದ್ದು ನೋಟಿಫಿಕೇಶನ್ ಕೂಡ ಅವ್ರಿಗೆ ನಾನು ಮತ್ತೆ ಎರಡು ಸತಿ ಪಿಂಡಿಂಗ್ ಪೋಸ್ಟ್ಪೋನ್ ಆಗಿದೆ ನೀವು ಮಾಡಬೇಕು ಅಂತ ಹೇಳಿದರೆ ಅವರು ಇನ್ಕ್ಲೂಡಿಂಗ್ ಕಳಸ ಬಂಡೂರಿದು ಅದು ಮೀಟಿಂಗ್ ಈಗ ಕಳಿಸಿದ್ವಿ ಆಫೀಸರ್ಸ್ ಈಗ ಹೋಗಿದ್ದಾರೆ ಈಗ ನಮ್ಮ ಆಫೀಸರ್ಸ್ ಈ ವಿಚಾರ ನಡೀತಾ ಇದೆ ಮೀಟಿಂಗು ಆಮೇಲೆ ಎತ್ತಿರೋಣೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ನೀವು ಫಾರೆಸ್ಟ್ ಮಿನಿಸ್ಟರ್ ಮೇಲೆ ಸ್ವಲ್ಪ ಒತ್ತಡ ತರಬೇಕು ಅಂತ ಕೂಡ ಅವರು ನಾವು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ